ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಹ್ಯಾಪಿ ಫ್ಯಾಮಿಲಿ ಕನ್ನಡ. ಈ ದಿನ ಮಹಾಶಿವರಾತ್ರಿ. ಮಹಾಶಿವರಾತ್ರಿಯ ಪ್ರಯುಕ್ತ ನಾವು ಮತ್ತು ನಮ್ಮ ಕುಟುಂಬದವರು ನೆರಳೂರಿನಲ್ಲಿರ್ತಕ್ಕಂತಹ ಸುಸ್ವಾನಿ ಮಾತಾ ದೇವಸ್ಥಾನಕ್ಕೆ ಹೋಗಿದ್ರಿ. ಅಲ್ಲಿ ಸುಸ್ವಾನಿ ಮಾತಾ ದೇವಿ ದರ್ಶನ ಮತ್ತು ಅತ್ತಿಬೆಲೇಶ್ವರ ದೇವರ ದರ್ಶನವನ್ನು ಮಾಡಿದ್ರಿ. ಅತ್ತಿಬೆಲೇಶ್ವರ ದೇವರ ದರ್ಶನವನ್ನು ಮಾಡುವಾಗ ನೋಡಿ ಎಷ್ಟು ಚೆನ್ನಾಗಿ ಆ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಇಲ್ಲಿನ ಕಲ್ಲೇ, ಈ ದೇವಸ್ಥಾನದ ಕಲ್ಲೇ ಪಿಂಕ್ ಕಲರ್ನಲ್ಲಿ ಇದೆ. ನಿಜವಾಗ್ಲೂ ದೇವಸ್ಥಾನ ತುಂಬಾ ಚೆನ್ನಾಗಿತ್ತು. ಇವ ಇವತ್ತು ಮಹಾಶಿವರಾತ್ರಿ ಆಗಿರೋದ್ರಿಂದ ಭಕ್ತಾದಿಗಳಿಗೆ ಎಲ್ಲರಿಗೂ ಗರ್ಭಗುಡಿಯ ಪ್ರವೇಶವಿತ್ತು. ಅಲ್ಲದೆ ಅವರ ಕೈಯಾರ ಹಾಲಿನಿಂದ ಅಭಿಷೇಕ ಮಾಡುವಂತಹ ಒಂದು ಸುವರ್ಣ ಅವಕಾಶವನ್ನು ನಮಗೆ ಕಲ್ಪಿಸಿಕೊಟ್ಟಿದ್ರು. ಪ್ರತಿಯೊಂದು ಭಕ್ತಾದಿಗಳು ಕೂಡ ಗರ್ಭಗುಡಿಗೆ ಹೋಗಿ ಹಾಲಿನಿಂದ ಅಭಿಷೇಕ ಮಾಡುವಂತಹ ಅವಕಾಶನ ಮಾಡಿಕೊಟ್ಟಿದ್ರು. ನಿಜವಾಗ್ಲೂ ನಾನು ಮೊದಲನೇ ಬಾರಿಗೆ ಈ ರೀತಿ ದೇವಸ್ಥಾನದ ಒಳಗೆ ಹೋಗಿ, ಗರ್ಭಗುಡಿಯ ಒಳಗೆ ಹೋಗಿ ಆ ಶಿವನನ್ನು ಮುಟ್ಟಿ ಹಾಲಿನ ಅಭಿಷೇಕ ಮಾಡುವುದು ತುಂಬಾ ಒಂದು ಖುಷಿ ಕೊಡುವಂತಹ ವಿಚಾರವಾಗಿತ್ತು. ದೇವರ ದೇವಸ್ಥಾನದಿಂದ ಹೊರಗೆ ಬರೋದಕ್ಕೆ ಮನಸ್ಸಿರಲಿಲ್ಲ. ಮಧ್ಯಾಹ್ನದ ಉರಿ ಬಿಸಿಲಲ್ಲಿ ಕೂಡ ದೇವಸ್ಥಾನದಲ್ಲಿ ತುಂಬಾ ತಣ್ಣಗಿತ್ತು ವಾತಾವರಣ. ಬಟ್ ನಾವು ಅಲ್ಲೇ ಇರೋದಕ್ಕಾಗೋದಿಲ್ಲ, ಬೇರೆಯವರು ಕೂಡ ದರ್ಶನ ಮಾಡಬೇಕು ಅಂದರೆ ನಾವು ಹೊರಗೆ ಬರಬೇಕಲ್ವ, ಅವ್ರಿಗೂ ಜಾಗ ಬಿಡಬೇಕಲ್ವ. ಮಧ್ಯಾಹ್ನದ ಹೊತ್ತು ಕೂಡ ಜನ ತುಂಬಾ ಇದ್ದರು. ನಾನು ಬಂದಾಗ ಇಲ್ಲಿ ಇನ್ನೂ ಜಾಸ್ತಿ ಜನ ಇದ್ದರು. ಆಮೇಲೆ ಆದಮೇಲೆ ಸ್ವಲ್ಪ ಕಮ್ಮಿ ಆಗ್ತಾ ಬಂದರು. ಸಂಜೆಗೆ ಇನ್ನೂ ಜಾಸ್ತಿ ಆಗ್ತಾರೆ. ಉರಿ ಬಿಸಿಲಲ್ಲೇ ಜನ ತುಂಬ ಇದ್ದರು ಮಹಾಶಿವರಾತ್ರಿ ಆಗಿರೋದ್ರಿಂದ. ನೋಡಿ, ಈಗ ಗರ್ಭಗುಡಿಯಲ್ಲಿ ಒಳಗಡೆ ಪ್ರವೇಶ ಮಾಡ್ತಾಯಿದ್ದೀರಿ. ಕ್ಯಾಮ್ರಾ ಅಲೋ ಇರಲಿಲ್ಲ, ಆದರೂ ನಾನು ಹೇಗೋ ಮಾಡಿ ಕ್ಯಾಮ್ರಾನ ಅಲೋ ತೊಗೊಂಡು ಹೋಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅವರು ವಿಡಿಯೋ ಮಾಡ್ಕೋಬಾರ್ದು ಅಂತ ಹೇಳ್ತಿದ್ರು, ಬಟ್ ನಾನು ಕ್ಯಾಮ್ರಾ ಆನಲ್ಲೇ ಇಟ್ಕೊಂಡಿದ್ದೆ, ಹಾಗೇ ಎತ್ಕೊಂಡು ಹೋದೆ. ಇಲ್ಲಿಂದ ಆಚೆ ಬಂದಾಗ ಇದರ ಪೂರ್ತಿ ದೇವಸ್ಥಾನದ ಪೂರ್ತಿ ವ್ಯೂ ನೋಡಿ ಹೇಗೆ ಕಾಣ್ತಿದೆ ಅಂತ. ಆಗಲೇ ನೋಡಿದ್ರಲ್ಲ, ಈಶ್ವರನ ತಲೆ ಮೇಲೆ ಗಂಗಾದೇವಿ ಇದ್ದು ಆಕೆಯ ಬಾಯಿನಿಂದ ನೀರು ಬರ್ತಾ ಇರುವಂತಹ ಒಂದು ಸುಂದರವಾದ ಒಂದು ಶಿವನ ವಿಗ್ರಹವನ್ನು ನೋಡಿದ್ರಲ್ವ. ಅದರ ಎದುರುಗಡೆನೇ ಇರ್ತಕ್ಕಂಥ ದೇವಸ್ಥಾನ ಇದು. ಬಹಳನೇ ಚೆನ್ನಾಗಿ ಕಟ್ಟಿದ್ದಾರೆ.
ಮೊದಲು ಎಂಟ್ರೆನ್ಸ್ ಆಗ್ತಾನೆ ನಮಗೆ ಸಿಗೋದು ಸುಸ್ವಾನಿ ಮಾತಾ ದೇವಸ್ಥಾನ. ಆ ಸುಸ್ವಾನಿ ಮಾತಾ ದೇವಸ್ಥಾನವನ್ನು ದರ್ಶನ ಮಾಡಿದಾದಮೇಲೆ ಅತ್ತಿಬೆಲೇಶ್ವರ ಸ್ವಾಮಿ ದರ್ಶನವನ್ನು ನಾವು ಮಾಡಿದ್ದು. ನೋಡಿ ಜನ ಎಷ್ಟಿದ್ದಾರೆ. ಆ್ಯಕ್ಚುಲಿ ಇದು ಕಮ್ಮಿ ಇದ್ದರು, ಆಗಲೇ ಇನ್ನೂ ಜನ ಜಾಸ್ತಿ ಇದ್ದರು. ಉರಿ ಬಿಸಿಲಲ್ಲಿ ಕೂಡ ನಮಗೆ ಈ ದೇವಸ್ಥಾನ ತಣ್ಣಗೆ ಅನಿಸ್ತಾ ಇತ್ತು. ಈ ನೆಲದ ಮೇಲೆ ಕಾಲಿಕ್ಕಕ್ಕಾಗಲ್ಲೇನೋ ಅಂದ್ಕೊಂಡೆ, ಬಟ್ ಇಲ್ಲಿ ತಣ್ಣಗೆ ನೆಲ ಇತ್ತು, ಆರಾಮಾಗಿ ಬರಿಗಾಲಿನಲ್ಲಿ ಓಡಾಡ್ಬೋದಿತ್ತು. ನೋಡಿ ಇಲ್ಲಿ ಸುಸ್ವಾನಿ ಮಾತಾ ದೇವಸ್ಥಾನ. ಮೊದಲು ನಾವು ಈ ದೇವಸ್ಥಾನವನ್ನು ದರ್ಶನ ಮಾಡಿಕೊಂಡು ಆಮೇಲೆ ಅಲ್ಲಿ ಹೋಗಿದ್ದು. ಕ್ಯಾಮ್ರಾ ಅಲೋ ಇಲ್ಲ, ಹಾಗಾಗಿ ಪೂರ್ತಿ ನಾನು ಕಂಪ್ಲೀಟಾಗಿ ಡೀಟೇಲಾಗಿ ಈ ದೇವಸ್ಥಾನದ ವೀಡಿಯೋ ಮಾಡಲಿಲ್ಲ. ದೇವರ ದರ್ಶನವಂತೂ ಕಮ್ ಖಂಡಿತ ಮಾಡಿ ಮಾಡ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸುಸ್ವಾನಿ ಮಾತಾ ದೇವಿ ದರ್ಶನವನ್ನು ಮಾಡಿಕೊಂಡ್ರ ನೋಡಿ ಅಲ್ಲೇ ಬಂದರು, ಕ್ಯಾಮ್ರಾ ಅಲೋ ಇಲ್ಲ ಅಂತ. ಸರಿ, ಅಲ್ಲಿಂದ ನಾವು ಈ ಕಡೆ ಬಂದರೆ ಇಲ್ಲಿ ಪ್ರಸಾದ ವಿನಿಯೋಗ ಮಾಡ್ತಿದ್ರು. ಇಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಆಮೇಲೆ ನಾವು ಮನೆಗೆ ಹೋದ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.